Hi hello friends, welcome to Kisa channel. ಇವತ್ತು ನಾನ್ ವೆಜ್ ಪ್ರಿಯರಿಗೆ ಒಂದು ಒಳ್ಳೆ ಊಟ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀವಿ. ಅಂದರೆ ನಾಟಿ ಮೊಟ್ಟೆ ಕೋಳಿ ಸಾರು, ಅಂದರೆ ಯಾಟೆ ಏನಿರುತ್ತೆ ಆ ಯಾಟೆ ಸಾಂಬಾರು ಮಾಡ್ತಾಯಿದ್ದೀವಿ. ಹಳ್ಳಿ ಥರ, ಹಳ್ಳಿ ಸ್ಟೈಲ್ ಯಾವ ಥರ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಸಂಡೇ ಸ್ಪೆಷಲ್ ಅಂತೂ ಇದನ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಮನೇಲೇ ಸಾಕಿರುವಂಥ ಒಂದು ಕೋಳಿ ಇತ್ತು, ನಾಟಿ ಕೋಳಿ. ಅಂದರೆ ಇದು ಮೊಟ್ಟೆ ಇಕ್ತಾ ಇರುವಂಥ ಕೋಳಿ. ಮೊಟ್ಟೆ ಬಂದು ಔಟ್ಸೈಡ್ ಎಲ್ಲೆಲ್ಲೋ ಇಕ್ತಿತ್ತು. ಸೊ ಮೊಟ್ಟೆ ಕೂಡ ನಮಗೆ ಸಿಗ್ತಿರಲಿಲ್ಲ. ಸೊ ಹಾಗಾಗಿ ಇನ್ನೇನು ಬೇಡ, ಕೂದ್ಬಿಡೋಣ ಅಂತ ಡಿಸೈಡ್ ಮಾಡಿ ಕುಯ್ಯಕ್ತಾ ಇದ್ದೀವಿ. ಇವತ್ತು ಸಾಂಬಾರು ಮಾಡೋಣ ಕುಯ್ಕೊಂಡು ಅಂತ. ನಾವು ಇದ್ರ ಬ್ಲಡ್ ಏನು ವೇಸ್ಟ್ ಮಾಡೋಕ್ಕೋಗಲ್ಲ, ಅದನ್ನು ಕೂಡ ಸಾಂಬಾರ್ಗೆ ಹಾಕ್ತೀವಿ. ಸೊ ಹಾಗಾಗಿ ನಾವು ಒಂದು ಬೌಲ್ಗೆ ಇಟ್ಕೋತಾ ಇದ್ದೀವಿ. ಕೆಲವೊಬ್ರು ಬ್ಲಡ್ ಏನು ವೇಸ್ಟ್ ಮಾಡಿಬಿಡ್ತಾರೆ, ಅಂದರೆ ಯೂಸ್ ಮಾಡೋಕ್ಕೋಗಲ್ಲ. ನಾವು ಸಾಂಬಾರ್ಗೆ ಹಾಕೋದ್ರಿಂದ ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅದು ತಿನ್ನೋಕ್ಕೆ. ಇವಾಗ ಈ ಕೋಳಿಲಿರುವಂಥ ಪುಕ್ಕ ತೆಗಿಯೋಕ್ಕೋಸ್ಕರ ತುಂಬ ಬಿಸಿಯಾಗಿರುವ ನೀರಲ್ಲಿ ಈ ಕೋಳಿನ ಒಂದು ನಿಮಿಷ ಹಚ್ತಾ ಇದ್ದೀನಿ. ಅಂದರೆ ಜಾಸ್ತಿ ಹೊತ್ತು ಹಜ್ಜಕ್ಕೆ ಹೋಗ್ಬೇಡಿ. ಜಾಸ್ತಿ ಹೊತ್ತು ಹಜ್ಜಿದ್ರೆ ಏನು ಅಂದರೆ ಪುಕ್ಕ ತರಿಬೇಕಾದ್ರೆ ಆ ಸ್ಕಿನ್ ಕೂಡ ಬಂದ್ಬಿಡುತ್ತೆ. ಒಂದು ನಿಮಿಷ ಹಜ್ಜಿ ನೋಡ್ಕೊಳ್ಳಿ. ಈ ಥರ ಒಂದು ನಿಮಿಷ ಆಗಿದೆ. ಇವಾಗ ಆ ಬಿಸಿನೀರಿಂದ ತೆಗಿತಾ ಇದ್ದೀನಿ. ತೆಗಿಬೇಕಾದ್ರೆ ಹುಷಾರಾಗಿ ತೊಗೋಬೇಕಂದ್ರೆ ಬಿಸಿನೀರು ತುಂಬಾ ಕಾದಿರುತ್ತೆ. ನೋಡ್ತಿರ್ಬೋದು ನೀವು, ಹೊಗೆ ಬರ್ತಿದೆ. ಫಸ್ಟು ಕೀಳಬೇಕಾದ್ರೆ ನಾವು ರೆಕ್ಕೆ ಏನಿದೆ ಅದನ್ನು ಕಿತ್ತರೆ ಅದು ಈಸಿಯಾಗಿ ಬಂದರೆ ಫುಲ್ ನೆಂದಿದೆ ಕೋಳಿ ಬಿಸಿನೀರಲ್ಲಿ ಅಂತ. ಅದೇನಾದ್ರು ಬರ್ತಿಲ್ಲ ಅಂದರೆ ಇನ್ನೊಂದು 10 ಸೆಕೆಂಡು ಬಿಸಿನೀರಲ್ಲಿ ಉಣ್ಸಿ ಅದು ಆರಾಮಾಗಿ ಬರುತ್ತೆ. ಇವಾಗ ಕಂಪ್ಲೀಟಾಗಿ ಅದರಲ್ಲಿ ಏನಿದೆ ಪುಕ್ಕನ ಅದನ್ನ ತರ್ಕೊಂಡು ಬರ್ತೀವಿ. ನೀಟಾಗಿ ತರ್ಕೊಳ್ಳಿ, ಒಂದೇ ಸಲ ತರಿಬೇಕಾದ್ರೇ. ಮಧ್ಯ ಮಧ್ಯೆ ಕಲಸಿದ್ರೆ ಒಂಥರ ಅನಿಸುತ್ತೆ ಕರಿ ತರಿಯೋಕ್ಕೆ. ಸೊ ಹಾಗಾಗಿ ಒಂದು ಕಡೆಯಿಂದ ನೀಟಾಗಿ ತರ್ಕೊಂಡು ಬರ್ತೀನಿ ಇವಾಗ ಈ ಪುಕ್ಕನ. ಇವಾಗ ಅದರಲ್ಲಿರೋ ಪುಕ್ಕನ ಸಂಪೂರ್ಣವಾಗಿ ತೆಗ್ದಿದ್ದೀನಿ, ನೋಡ್ತಿರ್ಬೋದು. ಈ ನಾಟಿ ಕೋಳಿ ಸುಮ್ಮನೆ 1-1.5 kg ಅಷ್ಟೇ ಬರೋದು, ಅದಕ್ಕಿಂತ ಏನು ಜಾಸ್ತಿ ಬರೋಕ್ಕೆ ಹೋಗಲ್ಲ. ನಾಟಿ ಕೋಳಿ ಅಂದ್ರೆ ಅಷ್ಟೇ ತೂಕ ಬರೋದು. ಇವಾಗ ಈ ಕೋಳಿನ ನೀಟಾಗಿ ಒಂದು ಸಲ ಸುಟ್ಕೊಳ್ಳಿ. ಅಂದರೆ ಬೆಂಕಿಲಿ ಸುಟ್ಟೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಬೊಕ್ಕೆ ಎಲ್ಲ ಹೋಗುತ್ತೆ ಅಂತಷ್ಟೇ. ಈಗ ಸುಟ್ಕೊಂಡಾದ್ಮೇಲೆ ಇದನ್ನು ಕುಯ್ಕೊಳ್ಳೋಣ. ಅಂದರೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಅಡುಗೆ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದನ್ನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದೆರಡು ಕುಕ್ ಹೋಗಿಸ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ ಹಾಕಾದ್ಮೇಲೆ ಈಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಕೋಳಿ ಏನು ಕುಯ್ಕೊಂಡಿದ್ವಿ ಆ ಚಿಕನ್ 1.5 kg ಅಷ್ಟು ಚಿಕನ್ ಆಗಿತ್ತು. ಸೊ ಇವಾಗ ಅದನ್ನು ಒಂದು 4ರಿಂದ 5 ಸಲ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನು ಯಾವುದೇ ಥರ ಪಾರ್ಟ್ಸ್ ಕೂಡ ಬಿಸಾಕಕ್ಕೆ ಹೋಗಿಲ್ಲ. ಸೊ ಕಾಲು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣ ಎರಡೂ ಹಾಕ್ಕೊಂಡು ಒಂದು 15 ನಿಮಿಷನಾದರೂ ಇದನ್ನ ಹುರಿಬೇಕಾಗುತ್ತೆ ಎಣ್ಣೆಯಲ್ಲಿ. ನಾವು ಹಾಕಿರೋ ಚಿಕನ್ನು ನೀರು ಬಿಡುತ್ತೆ, ಅಲ್ಲಿವರೆಗೂ ಇದನ್ನ ಸಂಪೂರ್ಣವಾಗಿ ಎಣ್ಣೆಲೇ ಹುರ್ಕೊಳ್ಳಿ. ಮೇನ್ ಥಿಂಗ್ ಏನಪ್ಪ ಅಂದರೆ ಇವಾಗ ನಾವು ಕೋಳಿಲಿ ಮೊಟ್ಟೆ ಕೋಳಿ ಕುದ್ದಿದ್ವಿ ಅಲ್ವಾ, ಮೊಟ್ಟೆ ಮತ್ತು ಅದ್ರ ಬ್ಲೆಡ್ಡು ಏನಿದೆ ಹಾಗೆ ಮೊಟ್ಟೆ ಚೀಲ ಅಂತಾರೆ, ಅದನ್ನು ಇವಾಗ ಹಾಕೋಕೆ ಹೋಗಿಲ್ಲ. ಇವಾಗ ಹಾಕಿದ್ರೆ ಫುಲ್ ಕಲಸೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಮಸಾಲೆ ಹಾಕೊಂಡ ನಂತರ ಅದನ್ನ ಹಾಕೋತೀವಿ ಅಷ್ಟೇ. ಅದಕ್ಕೆ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ನೋಡ್ತಿರ್ಬೋದು ಎಣ್ಣೆ ಯಾವ ಥರ ಬಿಟ್ಟಿದೆ ನಾವು ಕೋಳಿ ಅಂತ. ಇವಾಗ ಮಸಾಲೆ ಹಾಕ್ಕೊಳ್ಳೋಣ ಬನ್ನಿ. ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆಗೇನಿಲ್ಲ ಅಂದರೆ ಮಾಂಸ ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿರುವಂಥ ಮಸಾಲೆ ಅಷ್ಟೇ. ಹಾಗೆ ರುಬ್ಬಕ್ಕೆ ಒಂದು ಅರ್ಧ ಈರುಳ್ಳಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಅಷ್ಟು ಮಸಾಲೆನೂ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿ ಜಾರಲ್ಲಿ ಏನಿದೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹುಯ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನೇ ನೀರನ್ನ ಹಾಕ್ಕೊಂಡು ಇದನ್ನ ಸಾಂಬಾರನ್ನ ತೆಳ್ಳಗೆ ಮಾಡ್ಕೊಳ್ಳಿ. ಆದಷ್ಟು ತೆಳ್ಳಗಿದ್ರೇ ಚೆಂದ. ಸಾಂಬಾರು ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಬಾಯಿ ಕೆಟ್ಟೋಗಿದೆ ಅಂತ ಬಾಯಿ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರೋರು ಈ ಥರ ಸಾಂಬಾರನ್ನ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಟೈಮಲ್ಲಿ ನಾನು ಮೊಟ್ಟೆ ಚೀಲ ಮತ್ತು ಬ್ಲಡ್ ಏನಿದೆ ಅದನ್ನು ಈ ಟೈಮಲ್ಲಿ ಹಾಕೋತಾ ಇದ್ದೀನಿ. ಮೊದಲೇ ಹಾಕಿದರೆ ಉರಿಬೇಕಾದ್ರೇ ಅದೆಲ್ಲ ಫುಲ್ ಕರ್ಗೋಗಿರೋದು. ಸೊ ಹಾಗಾಗಿ ಈ ಟೈಮಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ಳಿ. ಅಂದರೆ ಈ ಸಾಂಬಾರು ಏನಿದೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕುಕ್ಕರ್ ಕ್ಯಾಪ್ನ ಹಾಕಿ 2 ವಿಸಿಲ್ ಬರ್ಸ್ಕೊತೀನಿ ಅಷ್ಟೇ. 2 ವಿಸಿಲ್ ಬಂದರೆ ಸಾಕು. ಇವಾಗ ನೋಡ್ತಿರ್ಬೋದು, 2 ವಿಸಿಲ್ ಬಂದು ಕುಕ್ಕರ್ ಕೂಡ ತಣ್ಣಗಾಗಿದೆ, ತೆಗಿತಾ ಇದ್ದೀನಿ. ಈ ನಾಟಿ ಕೋಳಿ ಎಣ್ಣೆ ಬಿಟ್ಟಿದೆ, ಎಣ್ಣೆ ಬಿಟ್ಟಿದ್ರೆ ಈ ಥರ ತೇಲ್ತಾ ಇರುತ್ತೆ ನೋಡಿ. ಅದೇ ಫಾರಂ ಕೋಳಿಲಿ ಈ ಥರ ಬಿಡಲ್ಲ, ನಾಟಿ ಕೋಳಿ ಆಗಿರೋದ್ರಿಂದ ಈ ಥರ ಬಂದಿದೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸಲನಾದರೂ ಮಾಡ್ಕೊಂಡು ತಿನ್ನಿ ಈ ಥರ. ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನಾಟಿ ಕೋಳಿ ರೇಟ್ ಕೇಳೋಕ್ಕೆ ಆಗಲ್ಲ, 600-800ವರೆಗೂ ನಡೀತಿದೆ. ಮನೇಲೇ ಸಾಕಿರೋದ್ರಿಂದ ನಮಗೇನು ಅನ್ಸೋಕ್ಕೋಗಲ್ಲ. ಸೊ ಹಾಗಾಗಿ ಆರಾಮಾಗಿ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಈ ಥರ ಮಾಡ್ಕೊಳ್ಳಿ. ಮುದ್ದೆಗಂತೂ ಆಹಾ ತಿಂತಾ ಇರ್ತೀರ. ಒಂದು ಮುದ್ದೆ ತಿಂದವರು ಇನ್ನೊಂದು ಅರ್ಧ ಮುದ್ದೆ ಜಾಸ್ತಿನೇ ಇಸ್ಕೊಂಡು ತಿಂತೀರ ಈ ಮಾಂಸದ ಜೊತೆ ಸಾಂಬಾರು ಜೊತೆ ತಿಂತಾಯಿದ್ರೆ. ಹಾಗೆ ಲೋಟು ಕೂಡ ಈ ಸಾಂಬಾರನ್ನ ಬಿಟ್ಟು ಟೇಸ್ಟ್ ಮಾಡಿ, ಅಷ್ಟೇ ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ಲಾಗಿ ಚಿಕನ್ ಸಾಂಬಾರು ಮಾಡ್ಬೋದು ಅಂತ ನೀವೇ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿ, ನೀವು ಇಷ್ಟಪಡ್ತೀರಾ. ಯಾರ್ಯಾರು ಗೆಸ್ಟ್ ಬಂದಾಗಂತೂ ಈ ಥರ ಮಾಡಿ ತುಂಬಾ ಹೊಗಳುತ್ತಾರೆ ನಿಮ್ಮನ್ನ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.